ನಮಸ್ಕಾರ ಎಲ್ರಿಗೂ. ಬಟ್ಟೆ ತುಂಬ ಬರ್ತಾ ಇದೆ, ನನ್ನ ಕೈಲಿ ಯಾವುದು ಸರಿಯಾಗಿ ಆ ಟೈಮಿಗೆ ರೆಡಿ ಮಾಡೋಕ್ಕಾಗ್ತಾ ಇಲ್ಲ, ಬಂದವ್ರಿಗೆಲ್ಲ ಇನ್ನೂ ರೆಡಿ ಆಗಿಲ್ಲ ಅಂತ ಹೇಳೋದೇ ಆಗ್ತಾಯಿದೆ. ಎಷ್ಟೇ ಟ್ರೈ ಮಾಡಿದ್ರೂ ಒಂದು ಎರಡು ಅಥವಾ ಮೂರು ಬ್ಲೌಸ್ ಮೇಲೆ ಹೊಲಿಯೋಕ್ಕೆ ಆಗ್ತಾ ಇಲ್ಲ ಅಂತ ಯಾರೆಲ್ಲ ಅಂತಿದ್ದೀರಾ, ನಿಮಗೆ ಅಂತಲೇ ಈ ವಿಡಿಯೋ ಇರುತ್ತೆ ಫ್ರೆಂಡ್ಸ್. ಖಂಡಿತ ನೀವೆಲ್ಲರೂ ಇದರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೋದು. ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದಿರಾ ನೋಡಿ. ಇದರ ಇದರಿಂದ ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕೂಡ ನನಗೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ವಿಡಿಯೋಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಅದ್ರ ಜೊತೆಗೆ ನಾನಿಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಬ್ಲೌಸು ಡಿಸೈನ್ ಸ್ಟಿಚಿಂಗ್ ಜೊತೆಗೆ ನಾನು ನಿಮಗೆ ಈ ಟಿಪ್ಸ್ನೆಲ್ಲ ಹೇಳ್ಕೊಡ್ತೀನಿ. ಖಂಡಿತ ಒಂದೊಂದು ಸಲ ನನಗೂ ಕೂಡ ಹಾಗೇ ಆಗುತ್ತೆ. ಎಷ್ಟು ಬಟ್ಟೆ ಇರ್ತವೆ ಅಂತ ಅಂದರೆ ಬಟ್ಟೆ ಹೊಲಿಯೋದಿರುತ್ತೆ, ಹುಕ್ಸ್ ಹಾಕೋದಿರುತ್ತೆ, ಓರ್ಲಾಕ್ ಮಾಡೋದಿರುತ್ತೆ, ಐರನ್ ಇದ್ದರೆ ಅದು ಮಾಡೋದಿರುತ್ತೆ, ಆಮೇಲೆ ಸ್ಯಾರಿ ಕುಚ್ಚು ಕಟ್ಟೋದಿರುತ್ತೆ, ಫಾಲ್ ಹಾಕೋದಿರುತ್ತೆ, ಆಮೇಲೆ ವರ್ಕ ಕಲ್ತಿರೋರಿದ್ದರೆ ವರ್ಕ್ ಹಾಕೋದಿರುತ್ತೆ. ನಂದು ಹೇಳ್ತಾ ಇದ್ದೀನಿ ನಾನು, ವರ್ಕ್ ಹಾಕೋದಿರುತ್ತೆ. ಆಮೇಲೆ ಫುಲ್ಲು ಇಷ್ಟು ಎಲ್ಲ ಕೆಲಸದ ಮಧ್ಯನೂ ನಮಗೆ ಎಷ್ಟು ಟಯರ್ಡ್ ಆಗುತ್ತೆ ಅಂತ ಅಂದರೆ ಆ ಟೆನ್ಷನ್ಗೆ ನಮಗೆ ಕೆಲಸ ಮುಂದಕ್ಕೆ ಸಾಗೋದೇ ಇಲ್ಲ. ಬೇಕಿದ್ದರೆ ನೀವು ಫ್ರೀ ಮೈಂಡಲ್ಲಿ ಕೆಲಸ ಮಾಡಿ ನೋಡಿ, ಎಷ್ಟು ಒಂದಿನಕ್ಕೆ ಎರಡೇ ಆಗಲಿ ಅಂತ ನಾವು ಮನಸ್ಸಲ್ಲಿ ಇಟ್ಕೊಂಡು ಕುತ್ಕೊಂಡ್ವಿ ಅಂದರೆ ಎರಡು ಖಂಡಿತ ಆಗುತ್ತೆ. ಈಗ ನಾವು ಈ ಬ್ಲೌಸ್ ಸ್ಟಿಚ್ ಮಾಡುವಾಗ ನೆಕ್ಸ್ಟ್ ಯಾವುದಪ್ಪ, ಏನಪ್ಪ, ಹೇಗೆ ಅಂದ್ಕೊಂಡು ತುಂಬ ನಾವು ಸ್ಟ್ರೆಸ್ ತೊಗೊಂಡ್ರೆ ಏನಾಗುತ್ತೆ, ಯಾವ ಕೆಲಸ ಕೂಡ ಆಗಲ್ಲ. ನಾನು ಫ್ರೀ ಮೈಂಡ್ ಇಟ್ಕೊಂಡು ಏನಾದರೂ ಸ್ಟಿಚಿಂಗಿಗೆ ಕೂತ್ಕೊಂಡೆ ಅಂತಂದರೆ ಖಂಡಿತ ನಾಲ್ಕು ಬ್ಲೌಸ್ ಮುಗಿಸಿ ಒಂದು ದಿನಕ್ಕೆ ಮುಗಿಸ್ತೀನಿ. ಇಲ್ಲ ಅಂದರೆ ಅಯ್ಯೋ ಅದು ಐತಿ, ನಾಳೆ ಅದನ್ನು ಕೊಡಬೇಕು ಇದನ್ನು ಕೊಡಬೇಕು, ಆ ರೀತಿ ಟೆನ್ಷನ್ ಇತ್ತು ಅಂದರೆ ಖಂಡಿತ ಯಾವ ಕೆಲಸ ಕೂಡ ಪೂರ್ತಿ ಆಗಲ್ಲ. ನಾನು ಯಾವ ರೀತಿ ಎಲ್ಲ ಫಾಲೋ ಮಾಡ್ತೀನಿ, ಟೈಮ್ ಮ್ಯಾನೇಜ್ಮೆಂಟ್ ಯಾವ ಯಾವ ರೀತಿ ಮಾಡ್ತೀನಿ ಅಂತ ಹೇಳೋದಾದರೆ, ವರ್ಕ್ ಹಾಕೋದು ಏನಿದ್ರೂ ನಾನು ರಾತ್ರಿ ಟೈಮಲ್ಲಿ ವರ್ಕ್ ಹಾಕ್ತೀನಿ. ಯಾಕೆಂದರೆ ವರ್ಕ್ ಹಾಕ್ಕೊಂಡು ಹಾಕುವಾಗ ಕುತ್ಕೊಂಡ್ರೆ ನಮಗೆ ಜಾಸ್ತಿ ಡಿಸ್ಟರ್ಬೆನ್ಸ್ ಇರಬಾರ್ದು, ಅವಾಗವಾಗ ಎದ್ದೊಳೋದಾಗಿರ್ಬೋದು. ಯಾವುದೇ ಕೆಲಸ ಮಾಡುವಾಗಾದ್ರೂ ಅಷ್ಟೇ, ನಾವು ಒಂದು ಕೆಲಸಕ್ಕೆ ಅಂತ ಕುತ್ಕೊಂಡಿದ್ದೀವಿ ಅಂತ ಅಂದರೆ ಕಡೆ ಪಕ್ಷ ಆ ಬ್ಲೌಸ್ ಮುಗಿಯೋವರೆಗಾದ್ರೂ ನಾವು ಎದ್ದೊಳಬಾರ್ದು. ಬೇಕಿದ್ದರೆ ನೀವು ಯಾರ ನಿಮಗೂ ಕೂಡ ಈ ಅನುಭವ ಆಗಿರುತ್ತೆ ಅಂತ ಅಂದ್ಕೊತೀನಿ. ಈಗ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಾ ಇರ್ತೀವಿ, ಒಂದು ಸಲ, ಎರಡು ಸಲ, ಮೂರು ಸಲ ಎದ್ದು ಎದ್ದು ಮಧ್ಯೆ ಅದಕ್ಕೆ ಇದಕ್ಕೆ ಅಂತ ಎದ್ದೇಳ್ತಾ ಇದ್ದರೆ ಏನಾಗುತ್ತೆ, ಆ ಬ್ಲೌಸು ಎಷ್ಟೊತ್ತುವರೆಗೂ ಆದರೂ ಆಗೋದೇ ಇಲ್ಲ, ಅದು ಆ ರೀತಿ ಆಗುತ್ತೆ. ಒಂದು ಬ್ಲೌಸ್ ಏನು ಸ್ವಲ್ಪ ನಿಧಾನ ಹೊಲಿಯೋರ್ಗಾದರೆ ಒನ್ ಅವರ್ ಆಗ್ಬೋದಾ ಅಷ್ಟೇ, ಅಷ್ಟಕ್ಕೆ ಮೇಲೆ ಅಂತೂ ಖಂಡಿತ ಯಾವ ಬ್ಲೌಸು ಆಗಲ್ಲ. ಅಂದರೆ ಸಿಂಪಲ್ ಡಬಲ್ ಆಗಿರ್ಬೋದು ಅಥವಾ ಸಿಂಗಲ್ ಬ್ಲೌಸ್ ಆಗಿರ್ಬೋದು, ಖಂಡಿತ ನಮಗೆ ಒನ್ ಅವರಲ್ಲಿ ಎಂಥ ಬ್ಲೌಸ್ ಇದ್ದರೂ ಕೂಡ ಓರ್ಲಾಕ್ ಸಮೇತ ಕೂಡ ರೆಡಿ ಮಾಡ್ಕೋಬೋದು. ಆ ರೀತಿಯಾಗಿ ನಾವು ಒಂದು ಬ್ಲೌಸ್ ಕುತ್ಕೊಂಡಿದ್ದೀವಿ ಕುತ್ಕೊಂಡಿದ್ದೀವಿ ಅಂತ ಅಂದರೆ ಆ ಬ್ಲೌಸ್ ಮುಗಿಯೋವರೆಗೂ ಎದ್ದೇಳಬಾರ್ದು. ಅದಕ್ಕಿಂತ ಮುಂಚೆ ಕುತ್ಕೊಳ್ಳೋಕೆ ಮುಂಚೆ ಏನೇನು ಕೆಲಸ ಇದೆ, ಅಥವಾ ಈಗ ನನಗಂದರೆ ತುಂಬ ಜನ ಸ್ಟೂಡೆಂಟ್ಸ್ ಇರ್ತಾರೆ, ನನಗೆ ಡೇಯಲ್ಲಿ ಹೊಲಿಯೋದು ಕಡಿಮೆ ನಾನು. ಯಾಕೆ ಅಂದರೆ ಈ ಸ್ಟೂಡೆಂಟ್ಸ್ದೇ ಕೆಲಸ ಆಗಿಬಿಡುತ್ತೆ, ಹಾಗಾಗಿ ನನಗೆ ಸ್ಟಿಚಿಂಗ್ ಮಾಡೋದಕ್ಕೆ ಟೈಮ್ ಇರಲ್ಲ. ಅದಕ್ಕೆ ಅಂತ ನಾನು ಏನು ಮಾಡ್ತೀನಿ ಅಂದರೆ, ನಾನು ಹೊಲಿಯೋದು ಕಡಿಮೆ, ಏನಿದ್ರೂ ಕಟಿಂಗ್ ಮಾತ್ರ. ವರ್ಕರ್ ತುಂಬ ಚೆನ್ನಾಗಿ ಹೊಲಿತಾರೆ. ನಂದೇನಿದ್ರೂ ನೈಟ್ ಟೈಮಲ್ಲಿ ವರ್ಕ್ ಹಾಕೋದು ಮಾತ್ರ ಇರುತ್ತೆ. ಕುಚ್ಚು ಕೂಡ ನಾನು ಬೇರೆಯವ್ರಿಗೆ ಕೊಟ್ಬಿಡ್ತೀನಿ, ಅದನ್ನು ಕೂಡ ನಾನು ಹಾಕೋದಿಲ್ಲ. ಫಸ್ಟು ಅವ್ರಿಗೆ ಕಲ್ತಿರೋರ್ಗಾದರೆ ಅವ್ರ ಅವ್ರಿಗೆ ಕೊಡ್ತೀನಿ, ಇಲ್ಲ ಕಲಿಬೇಕು ಕಲ್ತು ಹಾಕ್ತೀನಿ ಅನ್ನೋರ್ಗೂ ಕೂಡ ನಾನು ಕಲಿಸಿ ಅವರಿಗೆ ಕೊಟ್ಟಿರ್ತೀನಿ. ನಾನು ಮಾಡೋ ಕೆಲಸ ಏನಂದರೆ ಟೈಲರಿಂಗ್ ಸ್ಟೂಡೆಂಟ್ಸ್ಗೆ ಹೇಳ್ಕೊಡೋದು, ಕಟಿಂಗ್ ಮಾಡೋದು. ಇಷ್ಟು ಬಿಟ್ಟರೆ ನನಗೆ ಬೇರೆ ಸ್ಟಿಚಿಂಗ್ ಮಾಡೋದಾಯಿತು ಏನೂ ಇರಲ್ಲ. ನೈಟಲ್ಲಿ ಎರಡು ದಿನಕ್ಕೆ ಒಂದೊಂದು ಬ್ಲೌಸು ರೀತಿ ನಾನು ಡೈಲಿ ಒಂದು ಬ್ಲೌಸ್ನ ವರ್ಕ್ ಹಾಕೋದು, ಫಿನಿಶಿಂಗ್ ಮಾಡ್ತೀನಿ. ಅದರಲ್ಲೂ ಕೂಡ ಮಧ್ಯದಲ್ಲಿ ಒಂದೊಂದು YouTube ವೀಡಿಯೋ ಮಾಡ್ಕೊಳ್ಳೋದು, ಅದನ್ನು ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಅಂದ್ಕೊಂಡು ಅದೂ ಕೂಡ ನನಗೆ ಸ್ವಲ್ಪ ಟೈಮು ಹಿಡಿಯುತ್ತೆ. ಹಾಗಾಗಿ ನನಗೆ ಡೇಯಲ್ಲಿ ಆಗಲ್ಲ. ನೀವು ಡೇ ಸ್ಟಿಚ್ ಮಾಡೋರು ಆಗಿದ್ದರೆ ಆದಷ್ಟು ಹೇಳ್ತೀನಲ್ಲ, ಒಂದು ಬ್ಲೌಸ್ ತೊಗೊಂಡಿದ್ದೀರಾ ಅಂತ ಅಂದರೆ ಆ ಬ್ಲೌಸು ಮುಗಿಯೋವರೆಗೂ ಎದ್ದೊಳ್ಬಾರ್ದು, ಯಾವುದೇ ಕಾರಣಕ್ಕೂ ಎದ್ದೊಳ್ಬಾರ್ದು. ಇಷ್ಟಿಷ್ಟಕ್ಕೆ ಎದ್ದೊಳ್ತಾ ಇದ್ದರೆ ಆ ಬ್ಲೌಸು ಖಂಡಿತ ಆಗೋದಿಲ್ಲ. ಆಮೇಲೆ ನೀವು ಒಂದು ಸೀರಿಯಲ್ಲಾಗಿ ಮಾಡ್ಕೊಂಡು ಬನ್ನಿ. ಈಗ ಏನಾಗುತ್ತೆ, ಈಗ ನೀವು ಕುಚ್ಚು ಕಟ್ತೀರಾ, ವರ್ಕು ಹಾಕ್ತೀರಾ, ಆಮೇಲೆ ಫಾಲು ಹಾಕ್ತೀರಾ, ಎಲ್ಲದೂ ಮಾಡ್ತೀರಾ ಅಂತಂದಾಗ ಒಬ್ಬರೇ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಆಗದೇ ಇರುವಂಥದ್ದು. ನೀವೇನು ಮಾಡಿ, ಸ್ವಲ್ಪ ಬಟ್ಟೆ ತಕ್ಕ ಮಟ್ಟಿಗೆ ಬರ್ತಾಯಿದೆ, ನಾನು ಪರವಾಗಿಲ್ಲ, ನಾನು ಮ್ಯಾನೇಜ್ ಮಾಡೋಕ್ಕೆ ನನ್ನಿಂದ ಆಗುತ್ತೆ ಅಂತ ಏನಾದರೂ ನಿಮಗೆ ಅನಿಸಿದರೆ ನೀವು ಏನು ಮಾಡಿ, ವಾರಕ್ಕೊಂದು ಸಲ ಫಿಕೋ ಮಾಡೋದನ್ನು ಇಟ್ಕೊಂಡ್ಬಿಡಿ. ಯಾವ ವಾರ ಆದರೂ ನಿಮಗೆ ಅವತ್ತಿನ ದಿನ ಸ್ಟಿಚಿಂಗ್ ಇಲ್ದಿರ ಒಂದು ವಾರಕ್ಕೊಂದು ದಿನ ಫಿಕೋ ಫಾಲ್ ಮಾಡೋ ಹಾಗಿದ್ದರೆ ಅದನ್ನು ಮಾಡ್ಕೊಂಡ್ಬಿಡಿ. ಆಮೇಲೆ ಇನ್ನೂ ಒಂದು ಏನಂದರೆ, ಈಗ ನಿಮಗೆ ಒಂದು ಫಾಲ್ ಹಾಕೋಕ್ಕೆ ಸ್ಯಾರಿ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ, ಅದನ್ನು ಆ ಟೈಮಲ್ಲಿ ಹುಡ್ಕೋಕ ಹುಡ್ಕದಿರ ನೀವೇನು ಮಾಡಬೇಕು, ಫಾಲು ಅಂದರೆ ಫ್ಯಾ ಫಾಲ್ ಹಾಕ್ತೀವಲ್ಲ ಮ್ಯಾಚಿಂಗ್, ಅದನ್ನು ಆವಾಗ ಒಂದೇ ಸಲ ಅಂತಂದರೆ ಯಾರಿಗೂ ಆಗಲ್ಲ. ನಾನು ಯಾವ ರೀತಿ ಮಾಡ್ತೀನಿ ಅಂತಲೇ ನಾನು ನಿಮಗೆ ಹೇಳ್ತಾ ಇರೋದೀಗ. ಈಗ ನನಗೆ ಯಾವುದೇ ಒಂದು ಸ್ಯಾರಿಗೆ ಫಾಲ್ ಹಾಕ್ರಿ ಅಂತ ಬರ್ತಾರಲ್ಲ, ಒಂದು ಎಷ್ಟೇ ಬರಲಿ ಅದು, ಅದನ್ನು ಆ ಸೀರೆ ಬಂದಿದ್ದ ತಕ್ಷಣವೇ ನಾನು ಅದಕ್ಕೆ ಫಾಲ್ ತೊಗೊಂಡು ಹೊರಗಡೆ ಇಟ್ಟುಬಿಡ್ತೀನಿ. ಆವಾಗ ಏನಾಗುತ್ತೆ, ನಮಗೆ ಅದನ್ನು ನೆನೆಸೋದಕ್ಕೂ ಟೈಮ್ ಸಿಗುತ್ತೆ, ಐರನ್ ಮಾಡೋದಕ್ಕೂ ಟೈಮ್ ಸಿಗುತ್ತೆ. ಒಂದೇ ಸಲ ನಾವು ಫಾಲ್ ಹುಡ್ಕೊಂತ ಒನ್ ಒನ್ ಅವರ್ ನಮಗೆ ತುಂಬ ವೇಸ್ಟ್ ಆಗುತ್ತೆ ಹಾಗೆ ಅದು ಫಾಲ್ ಹುಡ್ಕೊತ ಕೂತ್ಕೊಂಡ್ರೆ. ಹಾಗಾಗಿ ಈಗ ಫಾಲ್ ಇಟ್ಟಿರ್ತೀವಲ್ಲ ನಾವು, ಸ್ಯಾರಿ ಬಂತ ಅವರು ಎಷ್ಟು ದಿನಕ್ಕೆ ಹೇಳಿರ್ತಾರೆ. ಈಗ ಅವ್ರೇನಾದರೂ ಅರ್ಜೆಂಟ್ ಇತ್ತು ಅಂದರೆ ನಾಳೆ ಬೇಕು ಅಂತ ಹೇಳ್ತಾರೆ ಒಬ್ಬೊಬ್ಬರು, ಇನ್ನೂ ಒಂದೆರಡು ದಿನ ಅಥವಾ ಒಂದು ವಾರ ಈ ರೀತಿಯೂ ಹೇಳೋರು ಇರ್ತಾರೆ. ತುಂಬ ಅರ್ಜೆಂಟ್ ಇತ್ತು, ನಿಮಗೂ ಬಟ್ಟೆ ಕಡಿಮೆ ಇತ್ತು ಅಂದರೆ ಒಪ್ಕೊಳ್ಳಿ, ಇಲ್ಲ ಅಂತಂದರೆ ಈ ಥರ ಇಷ್ಟು ದಿನ ಟೈಮ್ ಆಗುತ್ತೆ ಅಂತ ಫಸ್ಟೇ ಹೇಳ್ಬೇಕಾಗತ್ತೆ ಕಸ್ಟಮರ್ಗೆ. ನೀವು ಯಾವುದೇ ವಿಷಯದಲ್ಲಾಗಲಿ ಫಸ್ಟು ಸ್ಟಾರ್ಟಿಂಗೇ ನೀವು ಕರೆಕ್ಟಾಗಿ ಮಾತಾಡ್ಬಿಡಬೇಕು. ಇಷ್ಟಾಗತ್ತೆ, ಈ ಟೈಮಿಗೆ ಕೊಡ್ತೀನಿ, ಇಷ್ಟು ದಿನಕ್ಕೆ ಕೊಡ್ತೀನಿ ಅಂತ ಹೇಳಬೇಕು ಅವ್ರಿಗೆ. ಅವರು ಅವ್ರಿಗೆ ಹೇಳಿರೋ ಟೈಮಿಗೆ ಒಂದಿನ ಮುಂಚಿತ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆವಾಗ ನಮಗೆ ಚಿಂತೆ ಇರೋದಿಲ್ಲ. ಇಲ್ಲಾಂದರೆ ಏನಾಗುತ್ತೆ, ಅಯ್ಯೋ ನಾನು ಮಾ ಇನ್ನೂ ಸ್ಟಿಚ್ಚೇ ಮಾಡಿಲ್ಲ, ನಾಳೆ ಬಂದುಬಿಡ್ತಾರ ಏನೋ, ಅದು ಒಂದು ಖಂಡಿತ ಇದ್ದೇ ಇರುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಆದಷ್ಟು ನೀವು ಅಷ್ಟೇ ಅವರು ಹೇಳಿರೋ ಟೈಮ್ಗಿನ್ನ ಒಂದಿನ ಮುಂಚಿತವಾಗಿ ರೆಡಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಇನ್ನೂ ಒಂದು, ಈಗ ನಾಳೆ ಕೊಡೋದು ಯಾವುದಿದೆ ಅಂದರೆ ನಾನು ಫಾಲ್ ಬಗ್ಗೆ ಹೇಳ್ತಿದ್ನಲ್ಲ, ಸೀರೆ ಬಂದಿದ ತಕ್ಷಣ ಫಾಲ್ನ ತೆಗೆದಿಟ್ಟು ಆ ತಕ್ಷಣಕ್ಕೆ ನೀರಲ್ಲಿ ಹಾಕ್ಬಿಡಿ. ಅದು ಅವತ್ತೆಲ್ಲ ಫುಲ್ಲು ನೈಟ್ ನೆಂದ್ರೂ ನಾಳೆ ಬೆಳಗ್ಗೆ ಟೈಮು ನೀವು ಟಿ ವಿ ನೋಡ್ತಾ ಅಥವಾ ಏನಾದರೂ ಸಾಯಂಕಾಲ ಟೈಮು ಯಾವಾಗ ಫ್ರೀ ಇರ್ತೀರ ಆ ಟೈಮಲ್ಲಿ ನೀವು ಐರನ್ ಮಾಡಿ ಇಟ್ಕೊಂಡ್ರಿ ಅಂದರೆ ಫಾಲ್ ಹಾಕೋದು ಹತ್ತು ನಿಮಿಷಕ್ಕೆ ಒಂದು ಸೀರೆ ಫಾಲ್ ಹಾಕ್ಬೋದು, ಖಂಡಿತ ಹಾಕ್ಬೋದು. ಯಾವುದೇ ರೀತಿ ಲೇಟ್ ಅಂತೂ ಆಗೋದೇ ಇಲ್ಲ ಅದು ಹತ್ತು ನಿಮಿಷಕ್ಕೆ. ಯಾಕೆಂದರೆ ನಾನು ಅದಕ್ಕೂ ಕೂಡ ಪವರ್ ಮಿಕ್ಷ ಮಿಷನ್ನ ಅಟ್ಯಾಚ್ ಮಾಡಿದ್ದೀನಿ. ಹಾಗಾಗಿ ನನಗೆ ಹತ್ತು ನಿಮಿಷಕ್ಕೆ ಒಂದು ಸೀರೆ ಖಂಡಿತ ಆಗುತ್ತೆ. ನೀವು ನಂಬ್ತೀರೋ ಇಲ್ಲೋ, ಮೊನ್ನೆ ನಾನು ಹೆಚ್ಚು ಕಡಿಮೆ ಫಿಕೋ ಫಾಲ್ ಸೇರಿ ಒಂದು ಐವತ್ತು ಸೀರೆ ಒಂದೇ ದಿನಕ್ಕೆ ರೆಡಿಯಾಗಿದ್ದಾವೆ. ಅದರಲ್ಲಿ ಒಂದು ಮೂವತ್ತೈದು ಮೂವತ್ತೆಂಟು ಸೀರೆ ಫಾಲು, ಇನ್ನು ಮಿಕ್ಕಿರೋದೇನಿದ್ರು ಬರೀ ಫಿಕೋ ಅಷ್ಟೇ ಮಾಡಿರೋದು. ಈ ರೀತಿ ನೀವು ಒಂದು ದಿನ, ವಾರದಲ್ಲಿ ಒಂದು ದಿನ ಫಿಕೋ ಮಾಡೋಕ್ಕೆ ಅಂತ ಇಟ್ಕೊಳ್ಳಿ. ಆಮೇಲೆ ಕಟಿಂಗ್ ಏನಿದ್ರೂ ನೀವು ರಾತ್ರಿ ಟೈಮು ಊಟ ಎಲ್ಲ ಆದಮೇಲೆ ಇನ್ನೇನು ಮಲಗ್ತೀವಿ ಅಂದರೆ ಅಂದರೆ ಹೆಚ್ಚು ಕಡಿಮೆ ಒಬ್ಬೊಬ್ಬರ ಮನೇಲಿ ಹತ್ತು ಗಂಟೆ ಆಗ್ಬೋದು ಊಟ ಮಾಡೋದು, ಒಬ್ಬೊಬ್ಬರ ಮನೇಲಿ ಎಂಟು ಗಂಟೆಗೆ ಊಟ ಮಾಡ್ಬೋದು. ಯಾವ ರೀತಿ ಇರುತ್ತೋ ನಿಮ್ಮ ನಿಮ್ಮ ಅನುಕೂಲ ತಕ್ಕಂಗೆ. ಇಲ್ಲ ಅಂದರೆ ಊಟ ಮಾಡೋದು ಲೇಟಾಗಿ ಟೈಮ್ ಇದ್ದರೂ ಕೂಡ ನೀವೇನು ಮಾಡಿ, ಅಡುಗೆನ ಸ್ವಲ್ಪ ಜಲ್ದಿ ಮಾಡಿಕೊಂಡು ಆ ಟೈಮಲ್ಲಿ ಊಟ ಮಾಡೋಕ್ಕೆ ಮುಂಚೆ ಮಿಡ್ಲು ಗ್ಯಾಪ್ ಏನಿರುತ್ತೆ ಅವ ಆ ಟೈಮಲ್ಲಿ ಕಟ್ ಮಾಡ್ಕೋಬಹುದು ಒಂದು. ಇಲ್ಲ ಅಂದರೆ ಇಲ್ಲಪ್ಪ ನಮಗೆ ಅಡುಗೆ ಆಗಿದ ತಕ್ಷಣ ಊಟ ಮಾಡ್ತೀವಿ, ನಾವು ಹತ್ತು ಗಂಟೆಗೆ ಊಟ ಮಾಡಿದ್ರೂ ನಾವು ಆರು ಗಂಟೆಗೆಲ್ಲ ಅಡುಗೆ ಮಾಡಿಡೋಕ್ಕಾಗಲ್ಲ ಅನ್ನೋ ಹಾಗಿದ್ದರೆ ನೀವು ಸಾಯಂಕಾಲ ಈಗ ಏನಿದ್ರು ಸಾಯಂಕಾಲ ಒಂದು ಐದು ಗಂಟೆಗೆ ಎದ್ದು ಮಿಷನ್ ಬಿಟ್ಟು ಎದ್ದೊಳ್ತೀರ, ಮನೆ ಕಸ ಗುಡಿಸೋದು, ತಲೆ ಬಾಚೋದು ಈ ರೀತಿ ಮಾಡ್ತಾ ಇರ್ತೀರ. ಅದು ಆದಮೇಲೆ ನೀವೇನು ಮಾಡ್ತೀರಾ, ಕಟಿಂಗ್ ಮಾಡ್ಕೊಂಡ್ಬಿಡಿ. ಕಟಿಂಗ್ ಮಾಡ್ಕೊಂಡು ಒನ್ ಅವರ್ ಎರಡು ಅವರ್ ಟೈಮ್ ಎಷ್ಟು ಸಿಗುತ್ತೆ ಆ ಟೈಮಲ್ಲಿ ನೀವು ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಕಟಿಂಗು ಮಾಡಿರೋದು ಇತ್ತು ಅಂದರೆ ಸ್ಟಿಚಿಂಗ್ ಮಾಡೋದು ಯಾವುದೇ ಲೇಟ್ ಆಗೋಲ್ಲ. ಯಾಕೆಂದರೆ ಈಗ ನಾವು ಕಟಿಂಗ್ ಮಾಡಿ ಕಟಿಂಗ್ ಮಾಡಿ ಹಾಕಿದಾಗ ಏನಾಗುತ್ತೆ, ಅದು ನಮಗೆ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ, ಅಯ್ಯೋ ಇಷ್ಟೊಂದಿದೆ, ಇನ್ನೂ ಇಷ್ಟು ಕಟ್ ಮಾಡಿದ್ದೀನಿ, ಇನ್ನೂ ಇದೆ ಅನ್ನೋ ಕಟ್ ಹೊಲಿಬೇಕು ನಾನೀಗ ಅನ್ನೋದು ನಿಮ್ಮ ಮನಸ್ಸಿಗೆ ಆಲ್ರೆಡಿ ಅದೇ ಬಂದ್ಬಿಡುತ್ತೆ. ನಿಮಗೆ ಯಾವಾಗೆಲ್ಲ ಟೈಮ್ ಇರುತ್ತೋ ಆ ಟೈಮಲ್ಲಿ ಖಂಡಿತ ನೀವು ಕಟ್ ಮಾಡಿ ಇಟ್ಕೊಂಬಿಡಿ. ನಾಳೆ ಕೊಡೋದು ಯಾವುದು ಅದ್ರ ಮೇಲೆ ಒಂದು ಬುಕ್ಕಲ್ಲಂತೂ ಬರ್ಕೊಂಡಿರ್ತೀರ, ಯಾವ ಟೈ ಎಷ್ಟನೇ ತಾರೀಕಿಗೆ ಕೊಡಬೇಕು, ಯಾವ ದಿನ ಕೊಡಬೇಕು ಅಂತ. ಆ ದಿನಕ್ಕೆ ಒಂದಿನ ಮುಂಚಿತವಾಗಿ ಬರೋದು ಯಾವೆಲ್ಲ ಬಟ್ಟೆಗಳಿರ್ತವೆ, ಇದಾದ ಮೇಲೆ ಯಾವುದು, ಇದು ಇವ್ರದ್ದಾದ್ಮೇಲೆ ಮತ್ತೆ ಯಾರ್ದು ಸ್ಟಿಚ್ ಮಾಡಬೇಕು, ಈ ರೀತಿಯಾಗೆಲ್ಲ ನೀವು ಸ್ಟೆಪ್ ಬೈ ಸ್ಟೆಪ್ಪು ಇವ್ರದ್ದಾದ್ಮೇಲೆ ಇದು ಈಗ ಅರ್ಜೆಂಟಿಗಿರೋದು ಮುಂದೆ ಇಟ್ಕೊಳ್ಳೋದು ಅಥವಾ ಹೊಲ್ದಿರೋದು ಒಂದು ಕಡೆ ಸೈಡ್ ಇಟ್ಕೊಳ್ಳೋದು, ಈ ರೀತಿ ಡಿವೈಡ್ ಮಾಡ್ಕೋಬೇಕಾಗತ್ತೆ. ನೀವು ಹೊಲ್ದಿರೋದು ಒಂದೇ ಕಡೆ, ಹೊಲಿದೇ ಇರೋದು ಒಂದೇ ಕಡೆ ಏನಾದರೂ ಮಿಕ್ಸ್ ಮಾಡಿ ಇಟ್ಕೊಂಡ್ರಿ ಅಂದರೆ ನೀವು ಖಂಡಿತ ಹೇಳ್ತೀನಿ ತುಂಬ ಟೈಮ್ ವೇಸ್ಟ್ ಮಾಡ್ತೀರಾ. ನೋಡಿ, ಈಗ ನಾವು ಈಗ ಅವ್ರದ್ದೆಲ್ಲಿದೆ ಇವ್ರದ್ದೆಲ್ಲಿದೆ ಅಂತ ಹುಡ್ಕೋಷ್ಟ್ರಲ್ಲಿ <coughs> ಎಷ್ಟು ಟೈಮ್ ಆಗೋಗ್ಬಿಡುತ್ತೆ. ಅವ್ರು ಬಂದು ನಿಂತ್ಕೊಂಡಿರ್ತಾರೆ, ಅವ್ರ ಮುಂದೆ ನಾವು ಹುಡುಕ್ತಾ ಇದ್ದರೆ ಚೆನ್ನಾಗಿರುತ್ತಾ? ಖಂಡಿತ ಇಲ್ಲ. ಆ ಕವರ್ ಮೇಲೆ ರೆಡಿಯಾಗಿರೋ ಬ್ಲೌಸ್ ಏನು ನೀವು ರೆಡಿ ಮಾಡಿರ್ತೀರ, ಆ ಕವರ್ ಮೇಲೆ ಅವ್ರ ಹೆಸ್ರು ಬರೆದು ಕಾಣೋ ಹಾಗೆ ಮುಂದ್ಗಡೆ ಬರೋ ಹಾಗೆ ಒಂದು ಸೆಲ್ಫ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ನಿಮ್ಮ ಹತ್ರ ಸೆಲ್ಫ್ ಇಲ್ಲ ಅಂದರೂ ಪರವಾಗಿಲ್ಲ, ಮನೇಲೇ ಒಂದು ಜಾಗ ಇತ್ತು ಅಂದರೆ ಒಂದು ಕಡೆ ಸೈಡು ಸ್ಟಿಚಿಂಗ್ ರೆಡಿ ಆಗಿರೋದು, ಒಂದು ಕಡೆ ಇನ್ನು ಸ್ಟಿಚ್ ಮಾಡಬೇಕಾಗಿರೋದನ್ನು ಈ ರೀತಿ ಇದನ್ನು ನೀವು ತುಂಬಾ ಇದರಲ್ಲಿ ಟೈಮ್ನ ಸೇವ್ ಮಾಡ್ಬೋದು. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇದಕ್ಕೆ ಮುಂಚೆ ಯಾರು ಮಾಡ್ತಾ ಇಲ್ಲ ನೀವು ಖಂಡಿತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ರೀತಿ ನೀವು ಸಪ್ರೇಟಾಗಿ ಇಟ್ಕೋಬೇಕಾಗತ್ತೆ. ಈ ಟೈ ಇದನ್ನು ಹುಡ್ಕೋದ್ರಲ್ಲಿನೇ ನಿಮಗೆ ಅರ್ಧ ಟೈಮು ವೇಸ್ಟ್ ಆಗುತ್ತೆ. ಇನ್ನು ಈಗ ಸ್ಟಿಚಿಂಗ್ದು ನಾನು ಏನು ಹೇಳಿದ್ದೀನಿ, ನಾಳೆ ಕೊಡೋದು ಯಾವುದು, ನಾಡಿದ್ದು ಕೊಡೋದು ಯಾವುದು, ಸೀರಿಯಲ್ಲಾಗಿ ಇದನ್ನು ಇಟ್ಕೋಬೇಕಾಗತ್ತೆ. ಎರಡನ್ನೂ ಅಷ್ಟೇ ನೀವು ಸಪ್ರೇಟ್ ಸಪ್ರೇಟು ಮಾಡ್ಕೋಬೇಕಾಗತ್ತೆ. ಆಮೇಲೆ ಹುಕ್ಸ್ ಹಾಕೋದು, ಹುಕ್ಸ್ ಹಾಕೋದಂತೂ ತುಂಬ ತಲೆನೋವಿನ ಕೆಲಸ. ನಾನು ಆಲ್ರೆಡಿ ನಿಮಗೆ ಮಷೀನಲ್ಲಿ ಹುಕ್ ಯಾವ ರೀತಿ ಹಾಕೋದು ಅಂತ ನಾನು ಖಂಡಿತ ನಿಮಗೆ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಎಂಡ್ ಕಾರ್ಡಲ್ಲಿ ಅಥವಾ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಆ ವಿಡಿಯೋನ ನೋಡಿ. ನಿಮಗೆ ಹುಕ್ಸಿಂದು ಪ್ರಾಬ್ಲಮ್ಮೇ ಇರೋದಿಲ್ಲ. ಮುಂದೆ ಮುಂಚೆ ಎಲ್ಲ ನನಗೆ ತುಂಬ ಒಂದು ಮೂವತ್ತು ನಲ್ವತ್ತು ಬ್ಲೌಸು ಹೊಲಿದು ಒಂದು ಒಂದು ವಾರಕ್ಕೆ ರೆಡಿ ಆಗಿಬಿಡೋದು. ಆ ಬ್ಲೌಸ್ ರೆಡಿಯಾಗಿದೆ, ಆದರೆ ಹುಕ್ಸ್ ರೆಡಿಯಾಗಿಲ್ಲ ಅವ್ರು ಬಂದು ಕೇಳಿದಾಗ ನನಗೆ ಕೊಡೋದಕ್ಕೆ. ಹಾಗಾಗಿ ಈಗ ಅದನ್ನು ಕೂಡ ನೀವು ಮಷಿನಲ್ಲಿ ಹಾಕ್ಕೋಬೋದು. ನನಗೆ ಮಷಿನಲ್ಲಿ ಹಾಕೋಕ್ಕೆ ಇನ್ನೂ ಬರ್ತಾ ಇಲ್ಲ ಅನ್ನೋರಾದರೆ ವಿಡಿಯೋನ ನೋಡಿ ಆದಷ್ಟು ಕಲೀರಿ. ಇಲ್ಲ ಏನು ಮಾಡಿ, ಯಾರಿಗಾದರೂ ಒಂದು ಬ್ಲೌಸ್ಗಿಷ್ಟು, ಒಂದು ಒಂದು ಬ್ಲೌಸ್ಗೆ ಐದು ರೂಪಾಯಿ ಅಂತ ನಾನು ನಮ್ಮ ಕಡೆ ಇರೋದು ಹೇಳ್ತಾ ಇದ್ದೀನಿ. ಮತ್ತು ಎಲ್ಲ ಕಡೆಯೂ ಇದೇ ರೇಟೇ ಅನ್ವಯ ಆಗುತ್ತೆ ಅಂತ ಖಂಡಿತ ಇಲ್ಲ. ಯಾಕೆಂದರೆ ನಮ್ಮ ಕಡೆ ಬ್ಲೌಸು ನಾವು ಹೊಲಿಯೋ ರೇಟ್ಗೂ ನಾವು ಹುಕ್ಸು ಹಾಕೋಕ್ಕೆ ಕೊಡೋ ರೇಟ್ಗೂ ನೋಡಿನೇ ಕೊಡೋದು. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಈ ರೀತಿ ನಿಮ್ಮ ಕಡೆ ಯಾವ ರೇಟ್ ಇದೆಯೋ ನೋಡಿಕೊಂಡು ನೀವು ಉಕ್ಸ್ ಹಾಕೋದಕ್ಕೆ ಕೊಟ್ಬಿಡಬೇಕು. ಅವಾಗ ಏನಾಗುತ್ತೆ, ನಿಮಗೆ ಅವ್ರಿಗೂ ಒಂದು ಕೆಲಸ ಸಿಕ್ಕಿದಂಗಾಗುತ್ತೆ, ನಿಮಗೂ ಟೆನ್ಷನ್ ಕಡಿಮೆ ಆಗುತ್ತೆ. ಇಲ್ಲ ಮನೆಯಲ್ಲಿ ಯಾರಾದರೂ ಹುಕ್ಸು ಹಾಕೋರು ಇದ್ದರೆ ಅವ್ರಿಗೆ ಒಂದು ಸ್ವಲ್ಪ ಈಗ ಮನೆಯಲ್ಲಿ ಹೆಣ್ಮಕ್ಳು, ಮಕ್ಕಳು, ಅಕ್ಕ ತಂಗಿ ಯಾರಾದರೂ ಇದ್ದರೆ ಅವ್ರಿಗೂ ಕಲಿಸಿದ್ರೆ ನಿಮಗೆ ಅದರಿಂದನೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಮನೇಲಿ ಯಾರೂ ಇಲ್ಲ ಅನ್ನೋ ಹಾಗಿದ್ದರೆ ನೀವು ಹೊರಗಡೆ ಕೊಟ್ಟು ಕೂಡ ಮಾಡಿಸ್ಕೋಬೋದು. ಅದು ಒಂದು ಒಳ್ಳೆ ಈಸಿ ಆಗುತ್ತೆ. ಆಮೇಲೆ ವರ್ಕ್ ಹಾಕೋದು ಅಂತಂದರೆ ನನಗೆ ಸ್ಟೂಡೆಂಟ್ಸ್ ಇರೋದ್ರಿಂದ ನಾನು ಡೇಯಲ್ಲಿ ಯಾವುದೇ ರೀತಿ ಮಷಿನ್ ಟಚ್ಚೇ ಮಾಡೋದಿಲ್ಲ. ಏನಿದ್ರೂ ನೈಟಲ್ಲಿ ನೀವೇನು ಮಾಡಬೇಕು, ನೈಟಲ್ಲಿ ನೀವು ವರ್ಕ್ ಹಾಕಿದ್ರೆ ಏನಾಗುತ್ತೆ, ಅದು ಸ್ವಲ್ಪ ಸೌಂಡ್ ಬರುತ್ತೆ. ಸೌಂಡ್ ಬಂದಾಗ ಮನೆಯವರಿಗೆಲ್ಲ ಕಿರಿಕಿರಿ ಆಗುತ್ತೆ, ಖಂಡಿತ ಬೈತಾರೆ. ನಮ್ಮನೇಲಂತೂ ನಾನು ವರ್ಕ್ ಹಾಕೋ ಸಲುವಾಗಿ ಎಷ್ಟು ಬೇಯಿಸ್ಕೊಂಡಿದ್ದೀನಿ ಅಂದರೆ ನಮ್ಮ ಮನೆಯವ್ರ ಕೈಯಲ್ಲಿ. ಯಾಕೆಂದರೆ ಅದು ತುಂಬ ಸೌಂಡ್ ಬರ್ತಾಯಿದೆ, ನನ್ನ ಮಿಷನು ಬರುತ್ತೋ ಅಥವಾ ಎಲ್ಲರ ಮಿಷನು ಬರುತ್ತೋ ಗೊತ್ತಾಗ್ತಾಯಿಲ್ಲ, ಅಷ್ಟು ಬೇಯಿಸ್ಕೊತೀನಿ ಅದು ವರ್ಕ್ ಹಾಕೋ ಮಿಷನ್ ಸಲುವಾಗಿ. ಅದು ತುಂಬಾ ಸೌಂಡು ಬರುತ್ತೆ. ಆದಷ್ಟು ನೀವು ಅಂದರೆ ಸಪ್ರೇಟ್ ರೂಮ್ ಇತ್ತು ಅಂದರೆ ಪರವಾಗಿಲ್ಲ, ಒಂದೇ ಮನೆಯಲ್ಲಿ ಮಲಗೋದು ಅಲ್ಲೇ ವರ್ಕ್ ಹಾಕೋದು ಅಲ್ಲೇ ಅಂದರೆ ಖಂಡಿತ ಅದು ಕಿರಿಕಿರಿ ಆಗುತ್ತೆ. ನೀವು ಡೇಯಲ್ಲಿನೇ ವರ್ಕ್ ಹಾಕ್ಕೊಂಡ್ಬಿಡಿ. ಡೈಲಿ ಎರಡು ಅವರು ವರ್ಕ್ ಹಾಕೋದಕ್ಕೆ ಟೈಮ್ ಕೊಡಿ, ಒನ್ ಅವರು ನೀವು ಕಟಿಂಗಿಗೆ ಟೈಮ್ ಕೊಡಿ. ಇನ್ನು ಮಿಕ್ಕಿದ್ದೆಲ್ಲ ನೀವು ಸ್ಟಿಚಿಂಗ್ ಮಾಡಿದ್ರೆ ನಿಮಗೆ ಈಸಿಯಾಗುತ್ತೆ. ಇಲ್ಲಪ್ಪ ನನಗೆ ಅಷ್ಟೊಂದೇನು ತುಂಬ ಬಟ್ಟೆ ಇಲ್ಲ, ನಾನು ಎಲ್ಲದನ್ನು ಮ್ಯಾನೇಜ್ ಮಾಡ್ತೀನಿ ಅನ್ನೋ ಹಾಗಿದ್ದರೆ ರಾತ್ರಿ ಟೈಮು ಕಟ್ ಮಾಡೋದಕ್ಕಿಂತ ಬೇಕಿದ್ದರೆ ಹುಕ್ಸ್ ಹಾಕ್ಕೊಂಡು ಟಿ ವಿ ನೋಡಿಕೊಂಡು ಒನ್ ಅವರ್ ಹುಕ್ ಹಾಕಿಡಿ, ಒನ್ ಅವರು ಕಟಿಂಗ್ ಮಾಡಿ. ನೀವು ಕಟಿಂಗ್ನ ಯಾವ ಸ್ಪೀಡಲ್ಲಿ ಕಟ್ ಮಾಡ್ತೀರಾ, ಯಾವ ರೀತಿ ಕಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಕೂಡ ನಮಗೆ ಟೈಮಿಂಗ್ಸ್ ಅನ್ನೋದು ಇರುತ್ತೆ ಖಂಡಿತ. ಮತ್ತು ಕುಚ್ಚು ಹಾಕೋದಾಯಿತು, ಆರಿ ವರ್ಕ್ ಹಾಕೋದಾಯಿತು, ಯಾವ ಥರ ಯಾವಾಗ ಟೈಮ್ ಸಿಗುತ್ತೆ ಖಂಡಿತ ಹೇಳ್ತೀನಿ. ನನಗಂತೂ ಕುಚ್ಚು ಸವಾಸಕ್ಕೆ, ಆರಿ ಸವಾಸಕ್ಕಂತೂ ನಾನು ಹೋಗೋದೇ ಇಲ್ಲ. ಯಾಕೆ ಅಂದರೆ ನನಗೆ ತುಂಬಾ ಕತ್ತು ನೋವು ಬರೋದ್ರಿಂದ ನಾನು ಮಷಿನ್ ವರ್ಕ್ ಹಾಕ್ತೀನಿ. ಆರಿ ವರ್ಕ್ ಹಾಕೋದೇನಾದರೂ ಇತ್ತು ಅಂದರೆ ಖಂಡಿತ ನನಗೊಬ್ಬರು ಟೈಲರ್ ಗೊತ್ತಿದ್ದಾರೆ, ಅವರು ಟೈಲರು ಕೂಡ ಆರಿ ವರ್ಕ್ ಕೂಡ ಹಾಕ್ತಾರೆ. ನಾನೇ ಹೇಳ್ಕೊಟ್ಟಿರೋದು ಅವರಿಗೆ, ನನ್ನ ಹತ್ರನೇ ಟೈಲರಿಂಗ್ ಕಲ್ತಿದ್ದಾರೆ, ಆರಿ ವರ್ಕು ಕಲ್ತಿದ್ದಾರೆ, ಎಲ್ಲ ಕಲ್ತಿದ್ದಾರೆ. ಅವ್ರಿಗೆ ಕೊಟ್ಬಿಡ್ತೀನಿ ನಾನು. ಯಾಕೆಂದರೆ ನನ್ನಿಂದ ಆಗದೆ ಇರೋದು ತುಂಬ ಓವರಾಗಿ ಎಲ್ಲದೂ ನನಗೆ ಬೇಕು, ಎಲ್ಲದೂ ನಾನೇ ಮಾಡ್ತೀನಿ ಅಂತ ತುಂಬ ಹೆವಿ ಲೋಡು ನಮ್ಮ ಮೈಂಡಿಗೆ ಹಾಕ್ಕೊಂಡ್ವಿ ಅಂದರೆ ಮುಂದೆ ಒಂದಿನ ಇದು ಇರಲ್ಲ, ಅದು ಇರಲ್ಲ, ಅಷ್ಟು ಟೆನ್ಷನ್ನಿಂದ ಸುಮ್ಮನೆ ನ ಹುಷಾರು ತಪ್ಪಿಬಿಡ್ತೀವಿ. ಹಾಗಾಗಿ ನಾನೇನು ಮಾಡ್ತೀನಿ, ಆರಿ ವರ್ಕ್ ಬಂದರೂ ಕೊಡ್ತೀನಿ, ಕುಚ್ಚು ಹಾಕೋದು ಬಂದ್ರೂ ಅದಕ್ಕೂ ಒಬ್ರು ಆಲ್ರೆಡಿ ಇದ್ದಾರೆ, ಅವ್ರಿಗೂ ಕೊಟ್ಬಿಡ್ತೀನಿ. ಇಲ್ಲಪ್ಪ ನಾವು ಹಾಕ್ತೀವಿ, ನನಗೆ ಟೈಮಿಂಗ್ಸ್ ಉಳಿಯುತ್ತೆ ಅನ್ನೋ ಡೇ ಎಲ್ಲ ನೀವು ಸ್ಟಿಚ್ ಮಾಡಿದ್ರು ಕೂಡ ನೈಟ್ ಟೈಮಲ್ಲಿ ಕಟಿಂಗ್ ಮಾಡ್ಕೊಳ್ಳಿ. ನೈಟ್ ಟೈಮಲ್ಲಿ ಹುಕ್ಸ್ ಹಾಕೋದಾಯಿತು, ಕುಚ್ಚು ಕಟ್ಟೋದಾಯಿತು, ಏನೇ ಇದ್ದರೂ ಇದನ್ನು ರಾತ್ರಿ ಹೊತ್ತು ನೀವು ಮಾಡಿಕೊಂಡ್ರಿ ಅಂದರೆ ಹೊಲಿಯೋದೇನಿದ್ರು ಹಗಲೊತ್ತಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ರಾತ್ರಿ ಹೊತ್ತು ಜಾಸ್ತಿ ಹೊಲಿಯೋದಕ್ಕೂ ಹೋಗಬೇಡಿ ಅಂತ ಹೇಳ್ತಾ ಫ್ರೆಂಡ್ಸ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇದರಲ್ಲಿ ಏನಾದರೂ ಅಭಿಪ್ರಾಯ ಇತ್ತು ಅಂದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ಖಂಡಿತ ಲೈಕ್ ಕೊಟ್ಟಿದ್ದೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.